ಹೇ ಗೈಸ್, ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು ಹಾಗೂ ಅಡ್ವಾನ್ಸ್ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಸೊ ಮೈಸೂರಿಗೆ ಈ ಸಲ ಹೋಗೋಕ್ಕಾಗಲಿಲ್ಲ, ಸೊ ಅದೊಂದು ಬೇಜಾರು. ಈಗ ಆಯುಧ ಪೂಜೆ ನಮ್ಮನೆ ಶುರು ಆಗಿದೆ. ಆಲ್ರೆಡಿ ಟೂ ಡೇಸಿಂದ ಎಲ್ಲ ಕ್ಲೀನಿಂಗ್ ಮಾಡಿ ಬುಕ್ತಿ ಮನೆದು ಎಲ್ಲ ಆಗಿತ್ತು. ಇನ್ನು ಸ್ವಲ್ಪ ಇನ್ನೂ ಪೆಂಡಿಂಗ್ ಇದೆ, ಯಾಕೆಂದರೆ ಟೈಮ್ ಇನ್ನೂ ಸಿಕ್ಕಿರಲಿಲ್ಲ ಪೂರ್ತಿ ಕಂಪ್ಲೀಟ್ ಮಾಡೋಕ್ಕೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀನಿ. ಹತ್ತುವರೆಗೆ ಪೂಜೆ ಇರೋದು. ಸೊ ಇವಾಗ ಗಾಡಿ ವಾಶ್ ಮಾಡಬೇಕು. ಹೈ ಗೈಸ್, ಆ ಗಾಡಿ ಎಲ್ಲ ತೊಳೆದು ಫ್ರೆಶ್ ಅಪ್ ಆಗಿ ಸೊ ಇವಾಗ ಫೋಟೋ ಸ್ವಲ್ಪ ಪೂಜೆ ಎಲ್ಲ ಮಾಡಬೇಕು. ಇವಾಗ ಫ್ರೆಂಡ್ ಬರ್ತಿದ್ದಾನೆ. ಸೊ ಇವಾಗ ಬನ್ನಿ ತಯಾರಿ ಮಾಡೋಣ. ಇನ್ನು ಒನ್ ಅವರ್ ಅಷ್ಟೇ ಇರೋದು ಪೂಜೆಗೆ, ಆಮೇಲೆ ಬೇರೆ ಕಡೆ ಸ್ವಲ್ಪ ಹೋಗಬೇಕು. ಸೊ ಗಾಯ್ಸ್, ಬಾಳೆಕಂಡು ಎಲ್ಲ ಕಟ್ಟಾಯಿತು. ಸೊ ಈಗ ನನ್ನ ಫ್ರೆಂಡ್ ಬಂದಿದ್ದಾನೆ ನನ್ನ ಫ್ರೆಂಡ್ ಬಂದಿದ್ದಾನೆ ಇನ್ನು ಹಾಯ್ ಬಾ, ಅಲ್ಲೇ ಹುಡುಗಿ ಜೊತೆ ಕಚ್ಕೊಂಡಿದ್ದಾನೆ, ಇರಲಿ. ಈಗ ನಾವು ಫೋಟೋ ಪೂಜೆ ಮಾಡೋಣ. You YouTuber ಆಗ್ಬಿಟ್ಟು ಇಲ್ಲಿ ಫ್ರೀನೇ ಇಲ್ಲ, ಕೆಲಸ ಮಾಡೋಣ ಇಲ್ಲ ವಿಡಿಯೋನೇ ಮಾಡೋಣ ನನಗೆ ಆಗ್ಬಿಟ್ಟದೆ. ಎಲ್ಲ ಬರಬೇಕು ಸಾಗರ್, ಅದು ಸುಮ್ಮನೆ ಆಯ್ತಲ್ಲ ನಿನ್ನ ಗಾಡಿಗೆ ಸಾಕಾಗಲ್ಲ. ಸೊ ಗಾಯ್ಸ್, ವಿಡಿಯೋ ಸ್ವಲ್ಪ ಜಾಸ್ತಿ ಮಾಡೋಕ್ಕಾಗ್ತಿಲ್ಲ ಏನೂ, ಯಾಕೆಂದರೆ ಒಬ್ಬನೇ ಇದು ಮಾಡಬೇಕು, ಜೊತೆಗೆ ಕರ್ಸ್ಕೊಂಡಿದ್ದೀನಿ. ಮನೆಯವ್ರು ಯಾರು ಬರೋಲ್ಲ, ಮನೆಯವ್ರು ಯಾಕೆ ಬರೋಲ್ಲ ಅಂದ್ರೆ ಇವತ್ತು ಬೇರೆ ಊರ ಕಡೆ ಎಲ್ಲ ಪಕ್ಷ ಎಲ್ಲ ಮಾಡ್ತಾರೆ. ನಮ್ಮೂರಲ್ಲಿ ಪೂರ್ವಜರಿಗೆ ಎಡೆ ಮತ್ತು ಈಗ ಆಯುಧ ಪೂಜೆ ಗಾಡಿಗಳಿಗೆಲ್ಲ ಒಂದೇ ದಿವಸ ಇಟ್ಕೊಳ್ಳೋದು. ಸೊ ಹಾಗಾಗಿ ನಾವು ಮನೆಯವ್ರು ಯಾರೂ ಬರೋಲ್ಲ, ಒಬ್ಬನೇ ಮಾಡಬೇಕು ಇವೆಲ್ಲ. ಸೊ ಆದರೂ ಫ್ರೆಂಡ್ ಬಂದಿದ್ದಾನೆ, ಹಾಗೆ ನಮ್ಮ ಕಡೆಯಿಂದ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಧನ್ಯವಾದಗಳು. ಸೊ ಗಾಯ್ಸ್, ಈ ವರ್ಷದ ನಮ್ಮ ಮನೆಗೆ ನ್ಯೂ ಅಡಿಕ್ಷನ್ ಏನು ಬಂದಿದೆ ಅಂದರೆ ಕಾರು. ಫಸ್ಟು ಆ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕು. ತಂದೆ ದಿವಸ ಪೂಜೆ ತೊಳೆದೆಲ್ಲ ಮಾಡಿಸ್ಬಾರ್ದಂತ ಇವತ್ತು ಒಟ್ಟಿಗೆ ಆಯುಧ ಪೂಜೆ ಸಿಕ್ತು ಅಂತ ಫಸ್ಟ್ ಅಲ್ಲಿಗೆ ಮುಳ್ಕಡಮ್ಮಂಗೆ ಪೂಜೆ ಮಾಡಿಸಿ ಆಮೇಲೆ ನಾವು ಚೌಟ್ರಿಗೆ ಒಟ್ಟಿಗೆ ಗಾಡಿ ಎಲ್ಲ ಪೂಜೆ ಮಾಡೋದು. ಸೊ ಸ್ವಲ್ಪ ರೆಡಿ ಮಾಡೋದೈತೆ, ಸಿಗ್ತೀವಿ. ಸೊ ಗಾಯ್ಸ್, ಇವಾಗ ಪೂಜೆ ಮಾಡ್ಸೋಕೆ ಹೋಗ್ತಾ ಇದೀವಿ.
ಗಾಡಿ ಮುಂದಕ್ಕೆ ಹೋಯ್ತದೆ, ಅದು ಹೋಯ್ತದೆ. ಇದು ಏನು ಎಲ್ಲಿಗೆ ಹಾಕಲ್ಲ?
ಸೊ ಗೈಸ್, ಫೈನಲಿ ಪೂಜೆ ಎಲ್ಲ ಮುಗೀತು. ಅವನು ಬೂದ್ಗುಂಬಳಕಾಯಿ ಹೊಡಿತಾವನೆ. ನಾವು ಇವಾಗ ಚೇಂಜಸ್ಗೆ ಬರೋಕ್ಕೆ ಬೂದ್ಗುಂಬಳಕಾಯಿಗೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ನೋಡಿ ಗಾಯ್ಸ್, ನಮ್ಮ ಸಾಗರವರು ಒಳಗೆ ಎಷ್ಟೆಷ್ಟು ಹಾಕೋರು ದುಡ್ಡಾಗ ಗೊತ್ತಿಲ್ಲ, ಸೊರ್ರೆ ಹಾಕೋರೆ. ನೋಡಿ ಬನ್ನಿ.
ಬಂದು ಓರ್ಕೊಂಡು ಇಲ್ಲ ಇನ್ನೊಂದು
ಹಾಂ ಅಷ್ಟೇ, ಅದು ಅದೇ ಅದಕ್ಕೇನಿಲ್ಲ, ಅದು ಕಟ್ಟೋದು ಅಷ್ಟೇ. ಸೊ ಇಲ್ಲಿ ದೇವ್ರ ಪೂಜೆ ಮಾಡಬೇಕು, ಆಮೇಲೆ ಅಲ್ಲಿ ಗಾಡಿ ಪೂಜೆ ಅಲ್ಲಿ ಹೊರಗಡೆ ತೊಗೊಂಡೋಗ್ಬೇಕು. ಓಕೆ, ಮೇನು ಸೇರ್ಸ್ ಹಾಕೋದು
ಯಾರು ಇಲ್ಲ ತಗ ಹೆಲ್ಪ್ ಮಾಡಕ್ಕೆ.
ಹಂಗೆ ಹಾಕಲ್ಲ,
ಹಾಕೋ ಸಾಕು, ಚಿಕ್ಕದಾಗಿ ಸಾಕೇನಿಲ್ಲ,
ಜಾಸ್ತಿ ಬಳಿಯೋದೇನು ಬೇಡ.
ಹೆಂಗಾರ ಹಾಕೋ.
ಕಾರ್ಗಳೊಳಗೊಂದು ಇಷ್ಟು ಎಲ್ಲಿ ಕಣ.
ಅವ್ರು ಆಲೇ ಇಕ್ಕವ್ರೆ, ಚಿಕ್ಕದಾಗಿ ಇಕ್ಕೋ ನೀನು ನಿನ್ನ ಕಡೆದು ಕೆಟ್ಟೋಗ್ಬಿಟ್ಟದು.
ಕಾಲೆಲ್ಲ ಸುಟ್ಟೋಯ್ತಾವ, ಬೇಗ ಬೇಗ ಮಾಡಪ್ಪ.
ಇಲ್ಲೇ ಮುಂದಕ್ಕೆ ಬಾ.
ಏ
ಹಾಂ,
ಐಸಾ ಎಟ್ ಮಾಡ್ಕಪ್ಪ ಕುಂಕುಮ.
ಫೈನಲಿ ಗೈಸ್ ಎಲ್ಲ ಮುಗೀತು. ಸೊ ಇವನು ಇಲ್ಲ ಅಂದಿದ್ರೆ ಇನ್ನೂ ನಂದು ತುಂಬ ನನ್ನ ಫೀಲಿಂಗ್ ಹೇಳ್ಕೊಳಕ್ಕೆ ಆಯ್ತಿರ್ಲಿಲ್ಲ. ಆಮೇಲೆ ನಮ್ಮ ಕಷ್ಟಗಳು
ಮನ್ಸು ಮನ್ಸಲ್ಲಿರಲಿ.
ಅಭಿಮಾನ ಮನಸ್ಸಲ್ಲಿರಲಿ ಅಂತೀರ. ಇನ್ನೇನಿಲ್ಲ, ಇವಾಗ ಸ್ವೀಟ್ ತೊಗೊಳೋದೆ, ಎಲ್ಲರೂ ಕೊಡೋದೆ. ಬನ್ನಿ ನೀವು ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರ ಬನ್ನಿ ಸ್ವೀಟ್ ತೊಗೊಳ್ಳಿ. ನಮ್ಮ ಫಸ್ಟು ನಮ್ಮ ಗೆಳೆಯನಿಗೆ ನಮ್ಮ ಕಡೆಯಿಂದ ಸ್ವೀಟ್ ತೊಗೊಳ್ಳಿ. ನಿಮ್ಮ ನಿಮ್ಮ ಒಂದು ಏನು ಜೀವನದಲ್ಲಿ ಎಲ್ಲ ಸಿಹಿಯಾಗಿರಲಿ, ಕಹಿ ಏನೇ ಇದ್ದರೂ ನಮಗೆ ಇರಲಿ ಅನ್ನುತ್ತಾ ಸಿಹಿ ಏನು ಅನ್ಸುತ್ತೆ ನೋಡಿ.
ತುಂಬ ಹೃದಯದ ಧನ್ಯವಾದಗಳು. ಬನ್ನಿ.
ಎಲ್ಲ ಮುಗೀತು ಇವಾಗ ಫೈನಲಿ. ಈಗ ಇವ್ರ ಮನೆಗೆ, ಆನಂದರ ಮನೆಗೆ ಹೋಗೋದೊಂದು ಇದೆ, ನೋಡೋಣ. ಎಷ್ಟು ಬೋರ್ ಪೂಜೆ ಮಾಡಬೇಕು, ಬೋರು ಆಮೇಲೆ ಬಂದು ಮಾಡ್ಕೊತೀನಿ ನಾನು ಮಧ್ಯಾಹ್ನ. ನಮ್ಮ ಅಪ್ಪನ ಗಾಡಿ ತಗೊಂಡೋಗ್ಬಿಟ್ರು ಎಕ್ಸೆಲು, ಅದು ಪೂಜೆ ಆಗಲಿಲ್ಲ, ಅದಕ್ಕೆ ಅದು ಇನ್ನೊಂದ್ಸಲ ಮಾಡ್ಕೊತೀನಿ ಅಂತ. ಸೊ ಸೊ ಯಾ ಇವಾಗ ಸ್ವಲ್ಪ ಟಿಫನ್ ಮಾಡಬೇಕು, ಹೋಗ್ಬಿಟ್ಟು ಇವಾಗ ಸಿಗ್ತೀವಿ ಮತ್ತೆ. ಸೊ ಗೈಸ್ ಎಲ್ಲ ಮುಗೀತು. ಈಗ ನಮ್ಮ ಆನಂದವರ ಊರಿಗೆ ಪೂಜೆಗೆ ಹೋಗ್ತಾ ಇದ್ದೀವಿ.
ನನಗಂತೂ ಸಾಕು ಸಾಕಾಗೋಯ್ತು. ಇವನು ಇಲ್ಲ ಅಂದಿದ್ರೆ ಕತೆ ಅಪ್ಪಾರ ಆಗೋದು ಪೂಜೆಗೆ. ನೆಕ್ಸ್ಟ್ ಇನ್ನೂ ಟಿಫನ್ ಮಾಡಿಲ್ಲ. ಅಲ್ಲೇ ಟೈಮ್ ಎಷ್ಟಾಯಿತು? ಹನ್ನೆರಡು ಮುಕ್ಕಾಲು ಅಲ್ಲೇ ಟೈಮು. ಇನ್ನು ಟಿಫನ್ ಕೂಡ ಮಾಡಿಲ್ಲ, ಇನ್ನೇನು ಊಟದ ಸಮಯ. ಸೊ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಸೊ ಒಂದು ಐದು ನಿಮಿಷ ನಾನೇ ತಿನ್ಕೊಂಡ್ ಬಂದ್ಬಿಡ್ತೀನಿ ಅಂತ ಹೋಗ್ತಾ ಇದ್ದೀನಿ. ಅವ್ನು ಅಲ್ಲೇ ಕಾರಲ್ಲಿ ಕೂತಾನೆ. ಹೋಗ್ತಾ ಇರೋದು ನಾನು ಮತ್ತು ನಮ್ಮ ಸಾಗರ್ ಅವರು. ಸೊ ನಮ್ಮದು ಎಷ್ಟೋ ತಿಂಗಳು, ಹೋದ ತಿಂಗಳು ಅಂದ್ಕೊಂಡಿದ್ದು, ಎಷ್ಟು ಲಾಸ್ಟು ಒಂದು ಸಿಕ್ಸ್ ಮಂತು ಸೆವೆನ್ ಮಂತ್ಸ್ ಆಯಿತು. ಅರೆ ಹರಕೆ ಮಾಡ್ಕೊಂಡಿದ್ದೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ. ಈ ಕಾರ್ ನಾನು ನಿಮಗೆ ನೆಕ್ಸ್ಟ್ ಸಲ ಬಂದರೆ ದರ್ಶನಕ್ಕೆ ಅದು ಕಾರಲ್ಲೇ ಬರ್ತೀನಿ, ಅದು ನನ್ನ ಕಾರಲ್ಲೇ ಬರ್ತೀನಿ ಸ್ವಂತ ಅಂತ ಅಂದ್ಕೊಂಡಿದ್ದು, ಹರಕೆ ಮಾಡ್ಕೊಂಡಿದ್ದು ಧರ್ಮಸ್ಥಳಕ್ಕೆ. Six to seven years seven months ಅಷ್ಟೇ. ಮಂಜುನಾಥ ಸ್ವಾಮಿ ವರ ಕೊಟ್ಟು ಈ ಥರ ಆಲ್ರೆಡಿ ಕಾರ್ ತೊಗೊಂಡಿದ್ದೀವಿ. ಈಗ ಧರ್ಮಸ್ಥಳಕ್ಕೆ ಹೋಗೋದೊಂದು ಬಾಕಿ. ಸದ್ಯದಲ್ಲೇ ಹೋಗ್ತೀವಿ, ಅಪ್ಡೇಟ್ಸ್ಗಳು ಕೊಡ್ತೀವಿ ಎಲ್ಲ ಧರ್ಮಸ್ಥಳ ನಿಚ್ಚೆ. ಇನ್ನೇನಿದೆ, ಇನ್ನು ನೆಕ್ಸ್ಟು ಮುಂದಿನ ವರ್ಷಕ್ಕೆ ಇನ್ನೊಂದು ಪ್ಲ್ಯಾನ್ ಇದೆ, ಅದು ಹೇಳ್ತೀವಿ, ಹೋಗ್ತಾ ಹೋಗ್ತಾ ರಿವೀಲ್ ಮಾಡ್ತೀವಿ. ಅದು ಇದು ಇದಕ್ಕಿಂತ ಸ್ವಲ್ಪ ಇನ್ನೂ ಒಂದು ಜಾಸ್ತಿ ಇರುತ್ತೆ, ಅದೊಂದಾದರೆ ಸಾಕು. ಇದಕ್ಕಿಂತ ಅದು ಬೆಟರ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಅದು ಅದು ನಮಗೆ ಮೇಯ್ನ್ ಆಗುತ್ತೆ. ಸೊ ಇವಾಗ ಹೋಗ್ತಾ ಇದ್ದೀವಿ ನಮ್ಮ ಫ್ರೆಂಡು ಆನಂದ್ ಅವ್ರ ಮನೆಗೆ, ಅಲ್ಲಿ ಪೂಜೆ ಇದೆ.
ಆನಂದ್ ಅವ್ರ ಮನೆಗೆ.
ಆ್ಯಕ್ಚುಲಿ ಇನ್ನೊಂದು ಏನು ಅಂದರೆ, ಎಲ್ಲ ಬೆಳಿಗ್ಗೆಯಿಂದ ನಾವೆಲ್ಲ ಪೂಜೆ ಮಾಡ್ದೋ ಆಯಿತಾ, ಆದರೆ ನಾವು ಒಂದು ಫೋಟೋ ತಗೊಳ್ಳಿಲ್ಲ ಗಾಯ್ಸ್, ಫೋಟೋನೇ ಮರ್ತ್ಬಿಟ್ಟು.
ಅಲ್ಲೊಂದು
ಮತ್ತು ಸ್ವೀಟು ಇನ್ನೊಂದು ಏನು ಅಂದರೆ, ಅದು ನಾಯಿ ಸ್ವಲ್ಪ ಕಚ್ಕೊಂಡು ಹೋಗ್ಬಿಡ್ತು. ನಾನು ಅಂದ್ಕೊಂಡೆ, ಮನ್ಸಲ್ಲಿ ಅಂದ್ಕೊಂಡೆ, ಏನಪ್ಪ ಕಾಲಭೈರವಂಗೆ ನಾಯಿ ಅಲ್ವಾ, ಆ ಥರನ ನಮಗೂ ಒಂದು ಅನುಗ್ರಹ ಕ ಅನುಗ್ರಹ ಆಯಿತು, ನೈವೇದ್ಯ ಕೊಟ್ಟಂಗೆ ಆಯಿತು ಅಂತ ನಾನು ತಿಳ್ಕೊಂಡೆ.
ಕಾಲಭೈರವಂಗೆ ಪ್ರಸಾದ ಕೊಟ್ಟಂಗಾಯಿತು ಅಷ್ಟೇ.
ಮತ್ತೆ ಹೋಗಿ ಸ್ವೀಟ್ ತಂದೆ, ಆಮೇಲೆ ಇದು ಮಾಡಿತ್ತು. ಸೊ ಓಕೆ, ಆಗೋದೆಲ್ಲ ಒಳ್ಳೇದಕ್ಕೆ. ಎಲ್ಲರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಒಳ್ಳೆ ಆಯಸ್ಸು, ಆರೋಗ್ಯ ಮೇನ್, ಆರೋಗ್ಯ ಮೇನ್ ಕೊಡಲಿ ನಿಮ್ಮ ಕುಟುಂಬದವರಿಗೂ ನಿಮಗೂ.
ಒಳ್ಳೇದು ಮಾಡಲಿ, ಆರೋಗ್ಯ ಅಭಿವೃದ್ಧಿ ಕೊಟ್ಟಿಲ್ಲ ಅಂದರೂ ಆರೋಗ್ಯ ಕೊಡಲಿ.
ಅಭಿವೃದ್ಧಿ ಅಭಿವೃದ್ಧಿ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಆರೋಗ್ಯ ಕೊಡಲಿ ಅಂತ ನಾವು ಕೇಳ್ಕೊತೀವಿ.
ಇಷ್ಟು ಹೇಳಿ ನಮ್ಮ ಎರಡು ಮಾತುಗಳನ್ನ ಮುಗಿಸ್ತಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸೊ ಗಾಯ್ಸ್, ಇನ್ನೊಂದು ಏನು ಅಂದರೆ, ನಾನು ಈ ವರ್ಷ ಕಾರ್ ತಗೊಂಡೆ. ಇವನು ಇವಾಗ ನಾನು ಕಾರ್ ತಗೊಂಡಿದ್ದ ದಿವಸ ನೀವು ಐಫೋನ್ ತಗೊಂಡ, ಯಾವುದು ಸೆವೆಂಟೀನ್, ಎರಡು ಒಂದೇ ದಿನ ಐಫೋನ್ ಸಿಕ್ಸ್ಟೀನ್.
ಎರಡು ಒಂದೇ ದಿನ ಐಫೋನ್ ಸಿಕ್ಸ್ಟೀನ್
ಮತ್ತು ಇನ್ನೊಬ್ಬ ತೇಜಸ್ ಅಂತ ಅವನು ತಗೊಂಡಿದ್ದಾನೆ, ಇವನು ತಗೊಂಡಿದ್ದಾನೆ. ಈ ವರ್ಷದಲ್ಲಿ ಆ್ಯಕ್ಚುಲಿ ಇವಂದು ನಂದು ಲೈಫ್ ಒಂದೇ ಥರ ಟ್ರ್ಯಾಕಲ್ಲಿ ಹೋಗ್ತಾರೆ. ಇವ್ರ ಅಕ್ಕನ ಮದುವೆನೂ ಇವ್ರ ಅಕ್ಕನ ಮದುವೆನೂ ಒಂದೇ ಪ್ರೀವಿಯಸ್ ಇಯರ್ ಆಗಿತ್ತು, ಟ್ವೆಂಟಿ ಟ್ವೆಂಟಿ ಫೋರು.
ಇಬ್ಬರು ಒಂದೇ ದಿನ ತೊಗೊಂಡಿದ್ದೀವಿ ಕಾರು.
ನಮ್ಮ ಅಕ್ಕನ ಮದುವೆನೂ ಟ್ವೆಂಟಿ ಟ್ವೆಂಟಿ ಫೋರು.
ಅದಾದಮೇಲೆ ಇವನು ಏನೋ ಒಂದು ಬೈಕ್ ತಗೊಂಡ, ಐಫೋನ್ ತಗೊಂಡ, ನಾನು ಏನೋ ಒಂದು ಕಾರ್ ತಗೊಂಡೆ. ಈಗ ಒಂದು ಟ್ರ್ಯಾಕಿಂಗ್ ನಡೀತಾ ಇದೆ,
ಇನ್ನು ಮುಂದೆ ಬೇಜಾನಿದೆ ನಡೆಯೋದು.
ಇನ್ನು ಮುಂದೆ ಬೇಜಾನಿದೆ. ಇನ್ನು ನೆಕ್ಸ್ಟ್ ವರ್ಷಕ್ಕೆ ಅನ್ಕೊಂಡಿದ್ನಲ್ಲ, ಸೊ ಅದು ತುಂಬ ಇದಕ್ಕಿಂತ ದೊಡ್ಡದದು. ಒಂದು ಜೀವನಕ್ಕೆ ಒಂದು ಆಧಾರ ಮಾಡ್ಕೊಳ್ಳೋಣ ಅಂತ ಇನ್ನೂ ಒಂದು ಚೂರು.
ಹ್ಮ್, ಮುಂದೆ ನೋಡ್ಕೊಂಡಿದ್ರಿ.
ಈಗ ಎಷ್ಟೇ ದಿನ ನಾವು ಮೂವತ್ತು ದಿನ ಮೂವತ್ತು ದಿನ ನಾವೆಲ್ಲೋ ಇನ್ನೊಬ್ಬನ ಕೈಗಳಿಗೆ ಕೆಲಸ ಮಾಡಿ ಮೂವತ್ತು ದಿನ ಅಂದಮೇಲೆ ಬರೋ ಸಂಬಳದಲ್ಲಿ ಅದು ಒಂದು ದಿನ ಇರ್ತದೆ, ಎರಡು ದಿನ ಇರ್ತದೆ, ಗೊತ್ತಿಲ್ಲ. ಸೊ ಅದಕ್ಕೆ ಜೀವನದ ಆಧಾರಕ್ಕೆ ಒಂದು ನೆಕ್ಸ್ಟ್ ವರ್ಷ ಅಷ್ಟರಲ್ಲಿ ಏನೋ ಒಂದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದು ಅಪ್ಡೇಟ್ ಕೊಡ್ತೀವಿ ಇನ್ನೂ ಏನಿದೆ ಅಂತ. ಸೊ ಓಕೆ, ಇರಲಿ.
ಸೌಂಡ್ ಕೊಡು ಸಾಂಗು. ಅವನು ಕಮ್ಮಿ ಮಾಡ್ದ.
ಸಾಂಗ್ ಬೇಡ, ಸಾಂಗ್ ಯೂಟ್ಯೂಬ್ಗೆ ಅದು ಹೆಂಗಿರ್ ಕಟ್ಟಾಯ್ತದೆ ಬಿಡು, ಬರಲ್ಲ ಅದು, ಅದು ಇದಾಯ್ತದೆ.
ಆಯ್ತದನ್ನು.
ಈಗ ಟ್ಯಾಕ್ಟ್ರು ಡೆಲಿವರಿ ತಗೋಬೇಕು, ತಗೊಳ್ಳೋಣ. ಗಾಯ್ಸ್, ನಮ್ಮಿಬ್ರದ್ದು ಪೂಜೆ ಆಗಿದೆ ಅಂತೆ. ನಮ್ಮ ಸಾಗರ ಇನ್ನೂ ಪೂಜೆ ಮಾಡಿಲ್ಲ, ಅವ್ನು ಒದ್ದಾಡ್ತಾವನೆ. ಅದಕ್ಕೆ ನಾವ್ ಹೇಳ್ತಾ ಇದೀವಿ ಒಂದ್ ಗಂಟೆ ಇಲ್ಲ, ಎರಡ್ ಗಂಟೆ ಇಲ್ಲ, ಮೂರ್ ಗಂಟೆ ಇಲ್ಲ, ಆರ್ಮಿ ಕೇಳ್ತಾರೆ ಓಡಾಡ್ತೀವಿ. ಅಮ್ಮಗ ಡುಮ್ಮಗು ಅಮ್ಮ ಡುಮ್ಮಲ್ ನಕ್ಕೊಂಡು ಯಾವನಾರ ಬಂದ್ರೆ ಅಮ್ಮ ಗಾಳಿ ಅಮ್ಮ ಆಗ್ಬಿಡ್ತೀವಿ. ಓಕೆ ಓಕೆ,
ಹ್ಮ್ ಸರಿ ಆಯ್ತು ಸಾಗರ, ನಿಮ್ಗೆ ಪಾಪ ಇನ್ನ ಕೆಲ್ಸಗಳವೆ.
ಬೆಳಿಗ್ಗೆ ಹೆಲ್ಪ್ ಮಾಡಿಕ್ಕೆ thank you, ಧನ್ಯವಾದಗಳು.
ಬಾಯ್.
Okay okay, thank you, bye. ಹೋದ ಹೋದ ನಂಗೆ ಬೇಜಾರಾಯ್ತು ಸಾಗರ, ರಿಟರ್ನ್ ಬಾರು. ಟ್ರ್ಯಾಕ್ಟರ್ ಡೆಲಿವರಿ ಇತ್ತು.
ಬಂದಿದ್ದೀವಿ.
ಸೊ ಗಾಯ್ಸ್, ಸೊ ಅಲ್ಲಿ ಗಾಡಿ ಡೆಲಿವರಿ ತನಕ ಇರೋಕ್ಕಾಗಲಿಲ್ಲ. ಮನೆ ಕಡೆಯಿಂದ ತುಂಬ ಫೋನ್ ಆಲ್ರೆಡಿ ಎಲ್ಲಿದೆಯಾ ಎಲ್ಲಿದೆಯಾ ಅಂತ. ಸೊ ಅದಕ್ಕೆ ನಾನು ಬೇಗ ಹೋಗ್ತಾ ಇದ್ದೀನಿ ಮನೆಗೆ. ಇವಾಗ ಆಲ್ಮೋಸ್ಟ್ ಇವಾಗ ನಾಲ್ಕು ಗಂಟೆ ಹತ್ತತ್ರ ಆಗಿದೆ. ಇವಾಗ ಬೆಳಿಗ್ಗೆದೆಲ್ಲ ಐಟಮ್, ಪೂಜೆ ಐಟಮ್ ಎಲ್ಲ ಇಲ್ಲೇ ಬಿಟ್ಟಿದ್ನಲ್ಲ, ಅದೆಲ್ಲ ಮನೆಗೆ ತೊಗೊಂಡೋಗ್ಬೇಕು ಇವಾಗ. ಸ್ವೀಟೆಲ್ಲ ಇಲ್ಲೇ ಮಿಕ್ಕಿದೆ ಸ್ವಲ್ಪ ಸ್ವಲ್ಪ. ಸೊ ಅದಕ್ಕೆ ಎಲ್ಲ ತಗೊಂಡು ಹೋಗ್ತೀನಿ ಇವಾಗ. ಜಯಂತ್, ಹಾಂ ಹಾಂ.
ವ್ಲಾಗ್ ಮಾಡ್ತಿದ್ಯಾ?
ಹೇಗೆ ಸಾಲೆ ದೇವ್ರ ಉತ್ಸವ ಆಗೋಗಿದೆ. ನಾನು ಇವಾಗ ಬರ್ತಾಯಿದ್ದೀನಿ ವಿಡಿಯೋ ಮಾಡೋಕ್ಕೆ. ಹೋಗಲಿ, ಆಯುಧ ಪೂಜೆ ಹಬ್ಬದ ದಿನ ನಮ್ಮೂರಲ್ಲಿ ದೇವರೆಲ್ಲ ಮೆರವಣಿಗೆ ಎಲ್ಲ ಮಾಡ್ತಾರೆ. ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಹೋದ ವರ್ಷ ಮಾಡಿದ್ದೆ. ಸೊ ಅಬ್ಸರ್ವ್ ಮಾಡಿ ಹೋದ ವರ್ಷ ಆಯುಧ ಪೂಜೆಯಲ್ಲಿ ಚೆಕ್ಔಟ್ ಮಾಡಿ.
ಇನ್ನೇನಿಲ್ಲ, ಇವಾಗ ಒಂದು ಎಡೆ ಇಟ್ಬಿಟ್ಟು ಪೂರ್ವಜರಿಗೆ ನೀವು ಪಕ್ಷ ಅಂತ ಮಾಡ್ತೀರಿ, ನಾವು ಇವಾಗ ಒಟ್ಟಿಗೆ ಮಾಡ್ತೀವಿ ಆಯುಧ ಪೂಜೆ ಅಂತ. ಸೊ ಎಡೆ ಇಟ್ಬಿಟ್ಟು ಅಷ್ಟೇ ಹಬ್ಬ ಕ್ಲೋಸ್ ಆಗುತ್ತೆ. ಸೊ ನಾಳೆ ಟ್ರೈ ಮಾಡ್ತೀವಿ ಆದಷ್ಟು ವಿಜಯದಶಮಿಗೆ ಹೋಗೋಕೆ, ನೋಡೋಣ ಮೈಸೂರಿಗೆ. Hey guys, good morning. So ಇವತ್ತು ವಿಜಯದಶಮಿ, ನಿನ್ನೆ ಆಯುಧ ಪೂಜೆ ಮುಗೀತು. ಸೊ ಇನ್ನೊಂದು ಪೆಂಡಿಂಗ್ ಇತ್ತು, ಬೋರ್ವೆಲ್ ಪೂಜೆ ಮಾಡಿಲ್ಲ ಹೊಲ್ತ. ಸೊ ಅದಕ್ಕೆ ಅದಕ್ಕೂ ನಾನು ಒಬ್ಬನೇ ಬರಬೇಕು, ಯಾರೂ ನಮ್ಮ ಮನೆಯವರು ಬರಲ್ಲ. ಆಯುಧ ಪೂಜೆ ಬಂದರೆ ನಮಗೆ ಇದೊಂದು ಗೋಳು, ಮನೆಯವರೆಲ್ಲ ಅವ್ರ ಪಾಡಿಗವರು ಅಡುಗೆ ಊಟ, ನೆಂಟರೆಲ್ಲ ಅವ್ರವರು ಬರ್ತಾರೆ, ಆ ಬ್ಯುಸಿಲಿರ್ತಾರೆ. ಇನ್ನು ಪೂಜೆ ಎಲ್ಲ ನಾನೇ ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ಗೈಸ್, ಏನೋ ಮರ್ತೆ ಏನೋ ಮರ್ತೆ ಅಂದರೆ ಒಂದು ಕುಡ್ಲು ಏನೋ ಥರದ್ದು ಮರ್ತೆ. ಆ ಬಾಳೆಕೊಂದು ಕಡ್ದು ಅಲ್ಲಿ ಕಟ್ಟಬೇಕಿತ್ತು ಪೈಪ್ ಹತ್ರ. ಏನೋ ತಂದಿಲ್ಲ, ಎಂತ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅದಿಲ್ಲ ಅಂದರೂ ನಡೀತದೆ ಅಂತ ಪೂಜೆ ಮಾಡ್ಕೊಂಡು ಹೋಗ್ಬೇಕಷ್ಟೆ, ಬುದ್ಧಿವಂತರ ಲಕ್ಷಣ. ಸೊ ಗಾಯ್ಸ್, ನನಗೆ ನಾಮ ಇಕ್ಕೋದು ಕನ್ಫ್ಯೂಸ್ ಆಯ್ತಾ ಇದೆ. ಅರ್ಶಿನ ಆ ಕಡೆ ಈ ಕಡೆ ಇಕ್ಬಿಟ್ಟು ರೆಡ್ಡು ಸೆಂಟ್ರಲ್ಲಿ ಇಕ್ಬೇಕಾ, ಇಲ್ಲ ಈ ಥರನೇ ರೆಡ್ಡು ಆ ಕಡೆ ಈ ಕಡೆ ಇಕ್ಬಿಟ್ಟು ಯೆಲ್ಲೋನ ಸೆಂಟ್ರಲ್ಲಿ ಇಕ್ಬೇಕಂತ ನನಗೆ ಕನ್ಫ್ಯೂಸ್ ಆಯ್ತದೆ. ಗೊತ್ತಿದ್ದರೆ ಯಾರು ಕಮೆಂಟ್ ಹಾಕಿ. ಸೊ ಇದು ಸ್ಟಾರ್ಟ್ರು ನಾವು ಇಲ್ಲಿ ಮಡಗಲ್ಲ, ಯಾಕೆ ಆಲ್ರೆಡಿ ಎರಡು ಸಲ ಸ್ಟಾರ್ಟ್ರು ಇಲ್ಲಿ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಅದಕ್ಕೆ ನಾವು ಇಲ್ಲಿ ಜಾಸ್ತಿ ಮಡಗಲ್ಲ, ಸ್ಟಾರ್ಟ್ರೆಲ್ಲ ಮನೇಲಿ ಮಡಗಿರ್ತೀವಿ. ಇಲ್ಲಿ ಬರೀ ಖಾಲಿ ಬಾಕ್ಸು ಬಂದು ಕಲೆಕ್ಷನ್ ಕೊಡ್ಕೊಂಡು ನೀರೆಲ್ಲ ಎಷ್ಟು ಬೇಗಷ್ಟು ತೊಗೊಂಡು ಆಮೇಲೆ ವಾಪಸ್ ಅದು ಮನೆಗೆ ಹೋಗುತ್ತೆ. ಅಲ್ಲಿ ಸದ್ಯಕ್ಕೆ ಹೇಗೆ ಫೈನಲಿ ಪೂಜೆ ಮುಗೀತು. ಸ್ವಲ್ಪ ಹಾಗೆ ಇರಲಿ, ನಮ್ಮ ತೋಟ ಹೊಲ ನೋಡ್ಕೊಂಡು ಬರೋಣ. ಸೊ ಗಾಯ್ಸ್ ನೋಡಿ, ನವಿಲ್ಗರಿ ರಾಧೆಗೆ ಕೊಡೋಣ ಅಂದರೆ ರಾಧೆ ನನ್ನ ಜೊತೆ ಇಲ್ಲ, ನಾನೇನು ಕೃಷ್ಣ ಏನಲ್ಲ. ರಾಧೆ ಕೊಟ್ಟರು ಏನು ಯೂಸ್ ಇಲ್ಲ, ಕೊನೆಗೆ ಮದುವೆ ಆಗಿತ್ತು ರುಕ್ಮಿಣಿನ. ನಾವು ಕೃಷ್ಣವಂತೂ ಆಗಲ್ಲ. One and only Mahadev Parvati Parameshwar. ಇದು ಇಲ್ಲೇ ಇರಲಿ. ಹೇ ಗೈಸ್, ಅಲ್ಲಿಂದ ಟಿಫನ್ ಮಾಡೋಣಂತ ಹೋಟೆಲ್ಗೆ ಬಂದಿದ್ದೀನಿ. ಸೊ ಮನೇಲಿ ನಾನ್ ವೆಜ್ ಇದೆ. ನಾನ್ ವೆಜ್ಜು ನಾನು ಒನ್ ಟೈಮ್ ತಿಂದರೆ ಅದೇನೋ ತಿನ್ನೋಕ್ಕೆ ನಮಗೆ ಸ್ವಲ್ಪ ಆಗಲ್ಲ. ಮುಳ್ಕಡೆ ಇರಲ್ವ, ಏನು ನಾನ್ ವೆಜ್ ತಿಂದರೆ ಡೈಲಿ. ಸೊ ಅದಕ್ಕೆ ನಮಗೆ ವೆಜ್ಜು ಹುಡ್ಕೊಂಡು ಬಂದಿದ್ದೀನಿ. ಮನೇಲಿ ಬೈತವ್ರೆ, ಅಷ್ಟೆಲ್ಲ ಊಟ ಬಿಟ್ಟು ಇಲ್ಲಿ ಬಂದಿದ್ದೀಯ ಅಂತ. ಏನೂ ಮಾಡೋಕ್ಕಾಗಲ್ಲ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಮತ್ತೆ ಸಿಗುವ, ಅಲ್ಲಿವರೆಗೂ ಬಾಯ್.